ಸ್ಥಳೀಯರು ಏನು ಇಲ್ಲಿರ್ತಕ್ಕಂಥ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥವರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಟಿಕೆಟ್ ಕೇಳಿದರು. ಅವರು ಟಿಕೆಟ್ ಸಿಕ್ಕದೇ ಇದ್ದಂಥ ಸಂದರ್ಭದಲ್ಲಿ ಅವರೇನು ಎರಡು ಬಣಗಳಿತ್ತು, ಎರಡು ಬಣಗಳಲ್ಲಿ ಒಬ್ಬರು CM ಮುನಿಯಪ್ಪನ ಕೇಳ್ತಾಯಿದ್ರು, ಇನ್ನೊಂದು ಬಣ ಚಿಕ್ಕಪೆದ್ದಾಯಿನ ಕೇಳ್ತಾಯಿದ್ರು. KH Muniyappa ಅವರು, ರಮೇಶ್ ಕುಮಾರ್ ಅವರು, ಇವರೆಲ್ಲ ಸೇರಿ ಬೇರೆ ಬೇರೆ ಬಣಗಳಲ್ಲಿ. ಯಾವಾಗ ಇವರಿಬ್ಬರಿಗೂ ತಪ್ಪಿಸಿ ಬೆಂಗಳೂರಲ್ಲಿರ್ತಕ್ಕಂಥ ಗೌತಮಕ್ಕೆ ಕೊಟ್ಟರು. ಗೌತಮಕ್ಕೆ ಟಿಕೆಟ್ ಕೊಟ್ಟಿದ್ದಾದಮೇಲೆ ಅವರಲ್ಲೇ ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಏನು ನಾಯಕರುಗಳಿದ್ರು, ಯಾರು ಆಸ್ಪರೆಂಟ್ಸ್ ಇದ್ದರು, ಅವ್ರ ಫಾಲೋವರ್ಸ್ ಯಾರಿದ್ರು, ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಮುಖಂಡರುಗಳೇ ಇವರು ಸ್ಥಳೀಯರಲ್ಲ ಅಂತ ಹೇಳಿರ್ತಕ್ಕಂಥದ್ದು. ಅದು ನಾವು ಹೇಳಿದ್ದಲ್ಲ, ಅವ್ರು ಹೇಳಿರೋದನ್ನು ನಾವು ಹೇಳಿದಿರಿ. ನಮ್ಮಪ್ಪ ಯಾವ ಊರು ಏನು ಎತ್ತ ಅನ್ನೋ ಲೆಕ್ಕಾಚಾರದಲ್ಲಿ ಕೋಲಾರ ಜಿಲ್ಲೆ ಜನಕ್ಕೆ ಗೊತ್ತು, ನಂದು ಯಾವ ಊರು ಅಂತಲೂ ಕೋಲಾರ ಜಿಲ್ಲೆ ಜನಕ್ಕೆ ಗೊತ್ತು, ನಮ್ಮ ಲೋಕಸಭಾ ಕ್ಷೇತ್ರದ ಜನಕ್ಕೆ ಗೊತ್ತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಗೌತಮನ್ ಸರ್ಟಿಫಿಕೇಟ್ ನನಗೆ ಬೇಕಾ? ನಮ್ಮ ಕೋಲಾರ ಜಿಲ್ಲೆಯವರು ಆತನ ಯಾವುದೇ ಕಾರಣಕ್ಕೂ ಲೆಕ್ಕಕ್ಕೂ ಇಟ್ಕೊಂಡಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಆತನ ಅಫಿಡೇವಿಟ್ ಕೊಟ್ಟಿದ್ದಾನಲ್ಲ ನಾಮಿನೇಷನ್ ಹಾಕಿದಾಗ, ಈ ಮಾಧ್ಯಮ ಮಿತ್ರರು ಎಲ್ಲ ಆನ್ಲೈನಲ್ಲಿ ಸಿಕ್ಕೋಬಿಡುತ್ತೆ ನಿಮಗೆ. ಅವ್ರ ಅಫಿಡೇವಿಟಲ್ಲಿ ಅವ್ರ ಚಿರಾಸ್ತಿ ಚರಾಸ್ತಿ, ಅವರು ಯಾರ್ಯಾರು ಅವರ ಸಂಬಂಧಿಕರು, ಅವರ ಅಕ್ಕ ತಂಗಿ ಅಣ್ಣ ತಮ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಯಾರ್ಯಾರ ಹೆಸರಲ್ಲಿ ಪ್ರಾಪರ್ಟಿ ಎಲ್ಲೆಲ್ಲಿದೆ, ಏನು ಎತ್ತ, ಎಲ್ಲಿ ಗೋಲ್ಡ್ ಪರ್ಚೇಸ್ ಮಾಡಿದ್ರಿ, ಎಲ್ಲಿ ಜಮೀನುಗಳಿದೆ ಅಂತ ಬಂದಾಗ ಆ ಅಫಿಡೇವಿಟಲ್ಲಿ ಅವ್ರು ನೋಡಿಸಿದ್ದಾರೆ ಎಲ್ಲ ಯಾವ ರಾಜ್ಯದ್ದು ಅಲ್ಲಿ ಅವ್ರದ್ದು ಹೆಚ್ಚಿಗೆ ಪ್ರಾಪರ್ಟೀಸ್ ಇದೆ, ಅವ್ರ ವಹಿವಾಟು ಯಾವ ರಾಜ್ಯದಲ್ಲಿ ನಡೀತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ. ಆಂಧ್ರ ಪ್ರದೇಶ ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು. ಕಾಂಗ್ರೆಸ್ ಅವರು ಇವರು ನಮ್ಮವರಲ್ಲ, ನಮ್ಮ ಕಡೆಯವರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿದಾಗ ಅದಕ್ಕೆ ನಾವು ಏನು ಹೇಳಬೇಕು, ಈ ಥರ ನಿಮ್ಮ ಪಾರ್ಟಿಯವರು ಹಿಂಗೆ ಹೇಳಿದ್ದಾರೆ ಅಂತ ನಾವು ಹೇಳಿದ್ದೀರಿ. ಅದು ಬಿಟ್ಟು ಅವ್ರದ್ದು ಅವ್ರ ತಂದೆದು ಸರ್ಟಿಫಿಕೇಟ್ ಆಗಲಿ, ಈ ದೇಶದಲ್ಲಿ ಎಲ್ಲೇ ಹುಟ್ಟಿದ್ರು ನಾವು ಭಾರತೀಯರೇ ಅಂತಲೇ ಅದನ್ನು ಪರಿಗಣಿಸಂತ ಹೋದ. ಫಸ್ಟ್ ಅವ್ರ ಪಾರ್ಟಿಯಲ್ಲಿರ್ತಕ್ಕಂಥ ಮುಖಂಡರುಗಳಿಗೆ ಅವರು ಹೋಗಿ ಅದನ್ನು ಕನ್ವಿನ್ಸ್ ಮಾಡಿ ಅವ್ರನ್ನ ಒಪ್ಪಿಸಿ, ನಾನು ಈ ಭಾರತ ದೇಶದವನೇ, ನಾನು ಬಂದು ಇಲ್ಲಿ ಚುನಾವಣೆಗೆ ನಿಂತ್ಕೊಂಬೋದು ಅನ್ನೋ ಲೆಕ್ಕಾಚಾರದಲ್ಲಿ ಅವರು ಫಸ್ಟ್ ಅವ್ರ ಮನವೊಲಿಸಲಿ, ಅವ್ರ ಮನವೊಲಿಸಿ ಜೊತೇಲಿ ಕರ್ಕೊಂಬಂದು ಕ್ಯಾನ್ವಾಸ್ ಮಾಡಿಸ್ಲಿ. ಅದು ಬಿಟ್ಟು ನನಗೆ ಸರ್ಟಿಫಿಕೇಟ್ ಕೊಟ್ಟರೆ ಆತನ ನಾನು ಓಟ್ ಹಾಕ್ತೀನಾ, ನಾನು ಓಟ್ ಹಾಕ್ಸ್ತೀನಾ? ನನಗೆ ಸರ್ಟಿಫಿಕೇಟ್ ಆತನದ ಅವಶ್ಯಕತೆ ಇಲ್ಲ. ನಂದು ಯಾವ ಊರು ಅಂತೇಳಿ ಎಲ್ಲ ನನ್ನ ಕೋಲಾರ ಲೋಕಸಭಾ ಕ್ಷೇತ್ರದ ಜನಕ್ಕೆ ಮುನ್ಸಾಮಿ ಯಾವ ಊರು ಅಂದರೆ ಟೇಕಲ್ ಏಳುಗುಳಿ ಅಂತಲೇ ಹೇಳ್ತಾರೆ, ಮಾಲೂರು ತಾಲೂಕು ಅಂತಲೇ ಹೇಳ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರ ಅಫಿಡೇವಿಟಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಹೇಳಿ ಫಸ್ಟ್ ಅವ್ರನ್ನ ನೋಡ್ಕೊಂಡು ಅದನ್ನು ನೀವು ಬಹಿರಂಗಪಡಿಸಲಿ, ಅವಾಗ ಗೊತ್ತಾಗುತ್ತೆ ಅವ್ರ ಒರಿಜಿನಾಲಿಟಿ ಏನು ಎತ್ತ ಅಂತೇಳಿ. ಅದಕ್ಕೋಸ್ಕರ ಗೌತಮರೇ, ನೀವು ಹತಾಶರಾಗ್ಬಿಟ್ಟಿದ್ದೀರಿ ಈಗಾಗಲೇ. DK Shivakumar ಹತ್ರ ಹೋಗಿ, ನಿಮ್ಮ ಪಾರ್ಟಿ ಅಧ್ಯಕ್ಷರ ಹತ್ರ ಹೋಗಿ, ನನ್ನ ಜೊತೆಲಿ ಯಾರು ಬರ್ತಾಯಿಲ್ಲ, ನನಗೆ ಯಾರು ಸಾಥ್ ಕೊಡ್ತಾಯಿಲ್ಲ, ದಯವಿಟ್ಟು ನೀವು ಹೇಳಿ ಅನ್ನೋ ಲೆಕ್ಕಾಚಾರದಲ್ಲಿ. ನಿನ್ನೆ ನಮ್ಮಲ್ಲಿ ನಮ್ಮ ಕಾರ್ಯಕರ್ತರು ಕೇಳಿದಾಗ ರಾಹುಲ್ ಗಾಂಧಿ ಅವರು ಬರ್ತಾರೆ, ಬಂದಾಗ ಎಲ್ಲರೂ ಬರ್ತಾರೆ ಅಂತ, ಅವ್ರು ಬಂದಾಗ ಅವ್ರ ಪಾರ್ಟಿಯವರು ಎಲ್ಲರೂ ಬರ್ತಾರೆ. ಈಗೇನು ನಮ್ಮಲ್ಲಿ ಎಲ್ಲ ಕಡೆ ಎಲ್ಲ ಕಡೆ ಹೋಬ್ಳಿ ವೈಸು ಪಂಚಾಯತ್ ವೈಸ್ ನಾವೆಲ್ಲ ಮೀಟಿಂಗ್ಗಳು ಮಾಡ್ತಾಯಿದ್ದೀರಿ. ಆದರೆ ನಿಮ್ದು ಎಲ್ಲೆಲ್ಲಿ ನಿಮ್ಮದು ಶುರುವಾಗಿದೆ, ಎಲ್ಲೆಲ್ಲಿ ಇದಾಗಿದೆ ಅಂತ ಬಂದಾಗ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ JDS ಮತ್ತು ಭಾರತೀಯ ಜನತಾ ಪಾರ್ಟಿ ಏನು ಮೈತ್ರಿಕೂಟದ ಅಭ್ಯರ್ಥಿ ಮಲ್ಲೇಶ್ ಬಾಬು ಇದ್ದಾರೆ, ಅವರು ಅವ್ರ ತಂದೆ ಅವ್ರ ತಾಯಿ ಕೋಲಾರ ಜಿಲ್ಲೆಗೋಸ್ಕರ ಅವ್ರದ್ದೇ ಆದಂಥ ಒಂದು ಕೊಡುಗೆ ಇದೆ. ನಾವೆಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋಗಿ ಮಲ್ಲೇಶ್ ಬಾಬು ಅಲ್ಲ ಕ್ಯಾಂಡಿಡೇಟು, ನಾನೇ ಕ್ಯಾಂಡಿಡೇಟು, ನಾವೇ ಕ್ಯಾಂಡಿಡೇಟು, ನರೇಂದ್ರ ಮೋದಿಜಿಯವರಿಗೆ ನಮ್ಮ ಅಭ್ಯರ್ಥಿ ಅಂತೇಳಿ ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕ್ಸೋದ್ರ ಮುಖಾಂತರ 3 ಲಕ್ಷಕ್ಕೂ ಹೆಚ್ಚಿಗೆ ಅಧಿಕ ಮತಗಳಿಂದ ಅವ್ರನ್ನ ಗೆಲ್ಲಿಸ್ಕೊಡೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಈಗಲೂ ನಮ್ಮಲ್ಲಿ ರಾಷ್ಟ್ರೀಯ ನಾಯಕರು, ರಾಜ್ಯ ನಾಯಕರು ಎಲ್ಲ ಬಂದು ನಾವು ಹೋಬ್ಳಿ ವೈಸ್ ಎಲ್ಲ ಕಡೆಯೂ ಚುನಾವಣಾ ಪ್ರಚಾರ ಮಾಡ್ತಾಯಿದ್ರಿ. ನಿಮ್ಮ ಸರ್ಟಿಫಿಕೇಟನ್ನು ಇಟ್ಕೊಂಡು ನಿಮ್ಮ ಮನೇಲಿ ಇಟ್ಕೊಳ್ರಿ, ನಾವೆಲ್ಲ ನಿಮ್ಮನ್ನು ಕ್ವಶನ್ ಮಾಡಿರೋದು ನಿಮ್ಮ ಪಾರ್ಟಿಯವರೇ, ಅದನ್ನೋಗಿ ನಿಮ್ಮ KPCC ಆಫೀಸಲ್ಲಿ ನೀವು ಓಪನ್ ಮಾಡಿ.
ಸರ್, ಇವರು SN Narayanaswamy ಅವರು ಅವ್ರ ತಂದೆ ಮೇಲೆ ಆರೋಪ ಮಾಡ್ತಾರೆ, ಮುನಿಸ್ವಾಮಿ IAS ಅಧಿಕಾರಿ ಆಗಿದ್ದಾಗ ಎಷ್ಟು ಅಕ್ರಮ ಆಸ್ತಿ ಮಾಡಿದ್ದಾರೆ ಅಂತ.
ಈಗ ಯಾರು ಒಳ್ಳೆಯರಿರ್ತಾರ ಒಳ್ಳೆಯವರು ಒಳ್ಳೆ ಮಾತುಗಳನ್ನೇ ಆಡಬೇಕು. SNಗೆ ಅದಕ್ಕೆ ಏನು ಸಂಬಂಧ? ನಮ್ಮಲ್ಲಿ ಯಾರೋ ನಮ್ಮ ಪಾರ್ಟಿನಾಗಿರೋರು ಕೆಲವರು ಅವ್ರ ವಿರುದ್ಧವಾಗಿ ಮಾತಾಡಲ್ಲ. ಹಂಗಂತ ನಮ್ಮ ಬಂಗಾರಪೇಟೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಗೊತ್ತು ಯಾರ್ಯಾರು MLAಗಳಾಗಿದ್ದಾಗ ಏನೇನು ಮಾಡಿದ್ದಾರೆ, ಏನು ಎತ್ತ, ಯಾರ್ಯಾರು ಯಾರ್ಯಾರು ವಿರುದ್ಧವಾಗಿ ಮಾತಾಡಲ್ಲ, ಏನು ಎತ್ತ ಅಂತ ಗೊತ್ತಿರೋದ್ರಿಂದ ಆತನು ಅವ್ರ ಬಗ್ಗೆ ಮಾತಾಡೋಕ್ಕೆ ಅರ್ಹತೆ ಇಲ್ಲ ಆತನಿಗೆ. ಚುನಾವಣೆಗೆ ಮೊದಲು ಆತನ ಆಪೋಸಿಟ್ ಕ್ಯಾಂಡಿಡೇಟ್ ಆಗಿದ್ರಲ್ಲ, ಆವತ್ತು ಅವ್ರ ತಂದೆ ಏನಾದ್ರು ತಪ್ಪು ಮಾಡಿದರೆ ಹೇಳ್ಬೇಕಾಗಿತ್ತು ಇವರು. ಅವ್ರ ತಂದೆ ಏನಾದ್ರು ತಪ್ಪು ಮಾಡಿದ್ರೆ ಹೇಳ್ಬೇಕಾಗಿತ್ತು, ಇವ್ರು ತಪ್ಪು ಮಾಡಿದ್ರೆ ನಾವೆಲ್ಲ ಕಡೆ ಹೇಳ್ಕೊಂಬಂದ್ರೆ. ಮಲ್ಲೇಶ್ ಬಾಬು ಅವ್ರ ತಂದೆ ಏನಾದ್ರು ತಪ್ಪು ಮಾಡಿದರೆ ಏನು ಹೇಳ್ಬೇಕಾಗಿತ್ತು. ಅದನ್ನೆಲ್ಲ ಹೇಳಿದಿರ ಇವತ್ತು ಈ ಸಂದರ್ಭದಲ್ಲಿ ಹೇಳೋಂಥದ್ದು ಊರೆಲ್ಲ ಹೋದ್ಮೇಲೆ ಊರು ಬಾಕ್ಲಾಕಿದ್ರೆ ಏನು ಸುಖ ಇಲ್ಲ. ಅದು ಎಲೆಕ್ಷನ್ಗೋಸ್ಕರ ಅದು ಗಿಮಿಕ್ ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲರಿಗೂ ಜನಕ್ಕೆ ಗೊತ್ತಾಗುತ್ತೆ.